ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಫ್ರೈಡೇ, ಹಾಗಾಗಿ ಕಸ ಗುಡಿಸಿ ರಂಗೋಲಿ ಹಾಕಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಸೊ ಹಾಗೆ ಕೆಲವೊಂದು ಪೂಜೆ ಮಾಡುವಾಗ ದೇವ್ರ ಮನೇಲಿ ಏನೆಲ್ಲ ನೀವು ತಪ್ಪುಗಳನ್ನ ಮಾಡ್ತೀರಾ ಅಂತಲೂ ಕೂಡ ನಾನು ಹೇಳ್ತಾ ಇದ್ದೀನಿ. ಅಂದರೆ ನನಗೆ ಕೆಲವೊಂದು ಗೊತ್ತಿರೋದನ್ನು ಮಾತ್ರ ಹೇಳ್ತಾ ಇದ್ದೀನಿ. ನಾವು ಕೂಡ ಇದನ್ನು ಫಾಲೋ ಮಾಡ್ತೀವಿ. ಸೊ ಹಾಗಾಗಿ ನಾನು ಕೆಲವೊಂದು ಟಿಪ್ಸ್ಗಳನ್ನ ನಿಮಗೆ ಕೊಡ್ತಾಯಿದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾವು ಪೂಜೆ ಮಾಡುವಾಗ ಅಥವಾ ಪೂಜಾ ಕೋಣೆಯಲ್ಲಿ ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಇರ್ತೇವೆ. ಹಾಗೆ ನೀವು ಕೂಡ ಈ ತಪ್ಪುಗಳನ್ನ ಮಾಡ್ತಾ ಇದ್ದೀರಾ ಅಂತ ಒಮ್ಮೆ ಈ ವಿಡಿಯೋದಿಂದ ನಿಮಗೆ ಗೊತ್ತಾಗುತ್ತೆ. ಸೊ ನೀವು ಕೂಡ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ನೀವು ನಿಮ್ಮ ದೇವರ ಕೋಣೆಯಲ್ಲಿ ಯಾವ ತಪ್ಪು ಮಾಡ್ತೀರಾ ಅಂದರೆ, ನೀವು ಪೂಜೆ ಮಾಡೋ ದಿಕ್ಕನ್ನು, ಪೂಜೆ ಮಾಡೋ ದಿಕ್ಕು ಯಾವ ದಿಕ್ಕಾಗಬೇಕು ಅಂದರೆ ಪೂರ್ವ ಅಥವಾ ಉತ್ತರ ದಿಕ್ಕು ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದರಲ್ಲೂ ಪೂರ್ವ ಅಂತಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಈಗ ನಾನು ನಮ್ಮ ಮನೇಲಿ ಕೂತಿರೋ ದಿಕ್ಕು ನಾನು ಪೂರ್ವ ದಿಕ್ಕಿಗೆ ಕೂತಿದ್ದೀನಿ. ಹಾಗೆ ದೇವರು ಬಂದುಬಿಟ್ಟು ಪಶ್ಚಿಮ ದಿಕ್ಕಿಗೆ ಮುಖ ಮಾಡ್ತಾ ಇರೋದು. ಸೊ ಈ ರೀತಿ ಕುಳಿತು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಎರಡನೇದಾಗಿ ಹೇಳಬೇಕಂದ್ರೆ ಇದಂತೂ ತುಂಬ ಇಂಪಾರ್ಟೆಂಟು. ನಿಮ್ಮ ದೇವ್ರ ಮನೆಯಲ್ಲಿ ದೇವರ ಸಾಮಗ್ರಿ ಅಥವಾ ದೇವರ ವಿಗ್ರಹ ಏನಾದರೂ ಹಾಳಾಗಿದ್ದರೆ ಅಥವಾ ಮುರಿದಿದ್ರೆ ಅದನ್ನು ದೇವ್ರ ಮನೇಲಿ ಇಡಲೇಬಾರ್ದು ಅಂತಲೂ ಕೂಡ ಹೇಳ್ತಾರೆ. ಸೊ ಇದೊಂದನ್ನು ಕೂಡ ನಾವು ಸ್ನಾನ ಮಾಡದೆ ದೇವ್ರ ಮನೆಗೆ ಹೋಗಬಾರ್ದು ಅಂತ ಎಲ್ಲರಿಗೂ ಕೂಡ ಗೊತ್ತು.
ಇನ್ನು ಮೂರನೇದಾಗಿ
ಹಾಗೆ ಬೆಳಗ್ಗೆ ಮತ್ತು ಸಂಜೆ ದೀಪ ಬೆಳಗಿಸಿ ಗಂಟೆನ ಕೂಡ ಬಾರಿಸ್ಬೇಕು. ಅಂದರೆ ಪ್ರತಿದಿನವೂ ದೀಪ ಹಚ್ಚಬೇಕು ಬೆಳಗ್ಗೆ ಮತ್ತು ಸಂಜೆ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಹಚ್ತೀರ, ಒಂದು ದಿನವೂ ಯಾವಾಗಾದರೂ ತಪ್ಪಿಸಿರ್ತೀರ, ಓಕೆ. ಬಟ್ ಪ್ರತಿದಿನವೂ ಗಂಟೆ ಬಾರಿಸಲೇಬೇಕು ಅಂತ ನಾನು ಹೇಳ್ತಾ ಇರೋದು. ಸೊ ನಾನು ಕೂಡ ಇದನ್ನು ಪ್ರತಿದಿನ ಪಾಲಿಸ್ತೀನಿ. ಬೆಳಗ್ಗೆ ಪೂಜೆ ಮಾಡಿದ್ರೂ ಕೂಡ ಸಂಜೆ ದೀಪ ಹಚ್ಚುವಾಗ ನಾನು ಗಂಟೆ ಬಾರಿಸ್ಬಿಟ್ಟೆ ದೀಪ. ಹಾಗೆ ನಾವು ಎಲ್ಲ ಪೂಜೆ ಮಾಡೋದಕ್ಕಿಂತ ಮುಂಚೆ ಗಣೇಶನ ಪೂಜೆನ ಮಾಡಬೇಕಾಗುತ್ತೆ. ಹಾಗೆ ಯಾವಾಗಲೂ ಗಣಪತಿ ವಿಗ್ರಹ ಕುಳಿತಿರುವ ಭಂಗಿಯಲ್ಲೇ ಇರಬೇಕು. ಹಾಗೆ ಪೂಜೆ ಮಾಡುವಾಗ ಲಕ್ಷ್ಮೀ ದೇವಿಯ ವಿಗ್ರಹ ಎಡಭಾಗದಲ್ಲಿ ಇರಬೇಕು, ಅಂದರೆ ಗಣೇಶನ ವಿಗ್ರಹ ಬಲಭಾಗದಲ್ಲಿ ಇರಬೇಕು. ನೀವು ಕೂಡ ನಮ್ಮ ಮನೆಯಲ್ಲಿ ನೋಡ್ತಾ ಇರ್ಬೋದು, ಲಕ್ಷ್ಮೀ ವಿಗ್ರಹ ಎಡಭಾಗದಲ್ಲಿದೆ. ಅದರ ಪಕ್ಕ ಅದರ ಆ ಲಕ್ಷ್ಮಿ ಎಡಭಾಗದಲ್ಲಿ ವೆಂಕಟೇಶ್ವರಂದು ವಿಗ್ರಹ ಕೂಡ ಇದೆ. ಹಾಗೆ ಬಲಭಾಗದಲ್ಲಿ ಗಣೇಶಂದು ವಿಗ್ರಹ ಕೂಡ ಇಟ್ಟಿದ್ದೀನಿ. ಹಾಗೆ ನಾನಿಲ್ಲಿ ಲಕ್ಷ್ಮೀ ಪೂಜೆ ಮಾಡುವಾಗ ಲಕ್ಷ್ಮೀ ಚೆಂಬು ಇರುತ್ತಲ್ವ, ಅದರೊಳಗಡೆ ನೀರನ್ನು ಹಾಕಿಬಿಟ್ಟು ಅರಶಿನ, ಕುಂಕುಮ, ಸ್ವಲ್ಪ ಹೂವು, ಹಾಗೆ ಕಾಯಿನನ್ನು ಕೂಡ ಹಾಕಿದ್ದೀನಿ. ನೀವು ನೋಡ್ತಾ ಇದ್ರಿ ಆಗಲೇ. ಸೊ ಒಂದು 5 ರೂಪಾಯಿ ಕಾಯಿನನ್ನು ಹಾಕಿಬಿಟ್ಟು ಅದ್ರ ಮೇಲೆ ನಾನು ಎಲೆ ಇಟ್ಬಿಟ್ಟು ಹಾಗೆ ತೆಂಗಿನಕಾಯಿ ಇಟ್ಟಿದ್ದೀನಿ. ತೆಂಗಿನಕಾಯಿನ ಇಟ್ಟು ಅದಕ್ಕೂ ಕೂಡ ಈ ಬತ್ತಿ, ಅರಶಿನ, ಕುಂಕುಮ ಮೂರನ್ನು ಇಟ್ಬಿಟ್ಟು ಅದಾದಮೇಲೆ ಲಕ್ಷ್ಮೀ ಮುಖವಾಡಕ್ಕೆ ಕೂಡ ನಾನಿಲ್ಲಿ ಕುಂಕುಮನ ಇಡ್ತಾಯಿದ್ದೀನಿ. ಹಾಗೆ ಲಕ್ಷ್ಮೀ ಮುಖವಾಡಕ್ಕೆ ನಾನಿಲ್ಲಿ ಅರಶಿನ ಮತ್ತು ಕುಂಕುಮ ಎರಡನ್ನೂ ಇಡ್ತಾಯಿದ್ದೀನಿ. ಇಲ್ಲಿ ಹಣೆಗೆ ಕುಂಕುಮ ಇಟ್ಬಿಟ್ಟು ಕೆನ್ನೆಗೆ ಗಂಧ ಮತ್ತು ಅರಶಿನ ಹಚ್ತಾಯಿದ್ದೀನಿ.
ಅದಿನ್ನೂ ಕೂಡ ಕಳೆ ತುಂಬಾ ಚೆನ್ನಾಗಿ ಬರುತ್ತೆ ಲಕ್ಷ್ಮೀದು. ಸೊ ಹಾಗಾಗಿ ಗಲ್ಲಕ್ಕೆ ಅರಿಶಿನ ಹಚ್ಚೋದ್ರಿಂದ ಸಾಕ್ಷಾತ್ ಲಕ್ಷ್ಮೀನೇ ಕೂತಿರೋ ಥರ ಅನಿಸುತ್ತೆ. ಸೊ ಹಾಗೆ ನಾನು ಇನ್ನೊಂದು ಮೂರನೇದಾಗಿ ನಿಮಗೆ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಹಾಗೆ ಗಣೇಶನ ವಿಗ್ರಹ ಯಾವಾಗಲೂ ಕುತ್ಕೊಂಡಿರೋ ರೀತಿಯಲ್ಲೇ ಇರಬೇಕು. ನಿಂತಿರೋ ಗಣೇಶನ ಯಾವಾಗಲೂ ತರೋದಕ್ಕೆ ಹೋಗಬೇಡಿ ಮನೆಗೆ. ಸೊ ಕೂತಿರೋ ಗಣೇಶ ಯಾವಾಗಲೂ ಶುಭ ಸೂಚಕ ಅಂತ ಹೇಳ್ತಾರೆ. ಇನ್ನು ದೇವರ ಕೋಣೆಯಲ್ಲಿ ಬತ್ತಿರುವಂತಹ ಬಾಡಿರುವಂತಹ ಹೂವನ್ನ ಇಡಲೇಬಾರದು, ಅದು ಕೂಡ ನೆಗೆಟಿವ್ ಅಂತ ಹೇಳ್ತಾರೆ. ಸೊ ಹಾಗೆ ಶಿವಲಿಂಗ ನೋಡ್ತಾ ಇರ್ಬೋದು, ನಮ್ಮ ಮನೇಲಿ ಆಲ್ಮೋಸ್ಟ್ ದೊಡ್ಡದಾಗೇ ಇದೆ. ಸೊ ಇದು ನಮ್ಮ ಹಳೆ ಅವರು ನಮ್ಮ ಮಾವ ಅಂದರು ಹಳೆ ಕಾಲದಿಂದನೂ ಪೂಜೆ ಮಾಡ್ಕೊಂಬಂದಿರೋದು. ಸೊ ಹಾಗಾಗಿ ನಾವು ಅದನ್ನೇ ಪೂಜೆ ಮಾಡ್ತಾಯಿದ್ದೀನಿ. ಸ್ವಲ್ಪ ದೊಡ್ಡದಾಗೇ ಇದೆ. ಅದನ್ನು ನಾವು ಶಿವರಾತ್ರಿಗೆ ಒಂದು ಸಲ ಅಭಿಷೇಕ ಎಲ್ಲ ಮಾಡ್ತೀವಿ. ಅದು ಬಿಟ್ಟರೆ ಮನೆಯಲ್ಲಿ ಅಭಿಷೇಕ ಎಲ್ಲ ಏನು ಮಾಡಲ್ಲ. ಈ ಥರ ದೊಡ್ಡದಾಗಿರುವಂತಹ ವಿಗ್ರಹಗಳನ್ನ ಎಲ್ಲ ಇಟ್ಟರೆ ಪ್ರತಿದಿನ ಅಭಿಷೇಕ ಎಲ್ಲ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದೊಂದು ತಪ್ಪಾಗ್ಬಿಟ್ಟಿದೆ, ಅದು ದೊಡ್ಡದಾಗಿರಬಾರ್ದು ಅಂತ ಹೇಳ್ತಾರೆ. ಇಷ್ಟು ವರ್ಷದಿಂದ ಪೂಜೆ ಮಾಡ್ಕೊಂಡ್ಬಂದಿದ್ದಾರೆ, ಇರಲಿ ಅಂತಂದು ಪೂಜೆ ಮಾಡ್ತಾಯಿದ್ದೀವಿ. ಯಾಕಂದರೆ ಮನೆ ದೇವರು ಕೂಡ ಅಲ್ವಾ.
ಹಾಗೆ ಇದೇ ರೀತಿ ನೀವು ಯಾರಾದರೂ ದೊಡ್ಡ ದೊಡ್ಡ ವಿಗ್ರಹ ಇಟ್ಟು ಪೂಜೆ ಮಾಡ್ತಾಯಿದ್ರೆ ಒಮ್ಮೆ ಪರೀಕ್ಷಿಸಿ. ಅಂದರೆ ಚಿಕ್ಕ ಚಿಕ್ಕದಾಗಿರುವಂತಹ ವಿಗ್ರಹನ ಇಟ್ಕೋಬೇಕು ಅಂತ ಹೇಳ್ತಾರೆ. ನಮ್ಮ ಹೆಬ್ಬೆರಳಿಗಿಂತ ಕಡಿಮೆ ಇರಬೇಕು ಅಂತ ಹೇಳ್ತಾರೆ ಹೈಟು. ಸೊ ಆ ರೀತಿ ನಾವು ಮನೆಯಲ್ಲಿ ವಿಗ್ರಹ ಇಟ್ಕೊಂಡಿರಬೇಕು. ಪೂಜಾ ಕೋಣೆಯಲ್ಲಿ ಪಿತೃಗಳ ಫೋಟೋ ಅಂತಂದರೆ ಈಗ ಸಾವನ್ನಪ್ಪಿರುವಂತಹ ಹಿರಿಯರ ಫೋಟೋಗಳನ್ನ ಇಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗೆ ಇನ್ನೊಂದು ಹೇಳಬೇಕಂದ್ರೆ ನಿಮ್ಮ ಕುಲದೇವತೆ ಫೋಟೋ ಅಥವಾ ಈ ವಿಗ್ರಹ ಇಟ್ಟು ಪ್ರತಿದಿನ ಪೂಜೆ ಮಾಡಲೇಬೇಕು. ಹಾಗೆ ನಿಮ್ಮ ದೇವ್ರ ಮನೇಲಿ ನೀವು ಯಾವುದೇ ವಿಗ್ರಹ ಇಡ್ತೀರೋ ಇಲ್ವೋ ಗೊತ್ತಿಲ್ಲ, ನಿಮ್ಮ ಮನೆ ದೇವರ ವಿಗ್ರಹ ಕಂಪಲ್ಸರಿ ಇಟ್ಟು ಪೂಜೆ ಮಾಡಲೇಬೇಕು. ಸೊ ನಾನು ಕೂಡ ನಮ್ಮ ಮನೆ ದೇವರನ್ನ ಮಧ್ಯದಲ್ಲಿ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಗೃಹ ಪ್ರವೇಶಕ್ಕೆ ಅಂತ ಈ ಫೋಟೋನ ತೊಗೊಂಡಿದ್ವಿ. ತುಂಬಾ ಚೆನ್ನಾಗಿದೆ. ಶಿವ, ಪಾರ್ವತಿ, ಗಣೇಶ ಮತ್ತು ಷಣ್ಮುಖ ಈ 4 ಜನ ಇರುವಂತಹ ಫೋಟೋನ ಇಟ್ಟಿದ್ದೀನಿ. ಹಾಗೆ ಕೆಳಗಡೆ ಶಿವಲಿಂಗ ಮತ್ತು ಬಸವಣ್ಣ, ಗಣೇಶನ ಕೂಡ ಇಟ್ಟಿದ್ದೀನಿ ಚಿಕ್ಕದಾಗಿ. ಅಂದರೆ ದೇವ್ರ ಕೋಣೆಯಲ್ಲಿ ಒಂದೇ ಗಣೇಶ ಇಡಬೇಕು, 2-3 ಗಣೇಶ ಇಡಬಾರ್ದು ಅಂತ ಹೇಳ್ತಾರೆ. ಗಣೇಶನ ವಿಗ್ರಹ ಒಂದೇ ಇರೋದು, ಫೋಟೋದಲ್ಲಿ ಒಂದು ಗಣೇಶ ಇದೆ. ಹಾಗೆ ನಾನು ಲಕ್ಷ್ಮಿ ಇಟ್ಟಿದ್ದೀನಿ. ಬಿಟ್ಟರೆ ವೆಂಕಟೇಶ್ವರ ಇದೆ. ವಿಷ್ಣು ವೆಂಕಟೇಶ್ವರನ ಎಡಭಾಗದಲ್ಲಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ನಮ್ಮ ಹಸ್ಬೆಂಡ್ ಜಾತಕದಲ್ಲಿ ವಿಷ್ಣು ಬಂದಿದೆ. ಸೊ ಹಾಗಾಗಿ ಅವರು ವಿಷ್ಣುನ ಪೂಜೆ ಮಾಡ್ತಾರೆ. ಹಾಗೆ ಸಾಯಿಬಾಬಾನ ಇಟ್ಟಿದ್ದೀನಿ. ಶಿರಡಿಗೆ ಹೋದಾಗ ಸಾಯಿಬಾಬಾ ವಿಗ್ರಹ ತಂದಿದ್ದರು. ಸೊ ಅದನ್ನು ಕೂಡ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಾನು ಜಾಸ್ತಿ ಇಟ್ಕೊಂಡಿಲ್ಲ, ಇಷ್ಟೇ ಇಟ್ಕೊಂಡಿರೋದು. 5 ರಿಂದ 6 ದೇವತೆಗಳನ್ನ ನಾನು ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲ ಪಾತ್ರೆಗಳು ಕೂಡ ತಾಮ್ರ ಅಥವಾ ಹಿತ್ತಾಳೆಯದ್ದೇ ಆಗಿರಬೇಕು. ಅದು ಕೂಡ ಪಾಸಿಟಿವ್ ಆಗಿ ನಿಮ್ಮ ದೇವ್ರ ಮನೆಯಲ್ಲಿ ನಿಮಗೆ ಒಂದು ಪಾಸಿಟಿವ್ ವೈಬ್ನ ಕೊಡುತ್ತೆ ಅಂತ ಹೇಳ್ಬೋದು. ಸ್ಟೀಲನ್ನು ಯಾವುದೇ ಕಾರಣಕ್ಕೂ ದೇವ್ರ ಮನೆಯಲ್ಲಿ ಬಳಸೋದಕ್ಕೆ ಹೋಗಬಾರ್ದು.
ಸೊ ನಾನು ಎಲ್ಲನೂ ಕೂಡ ಇಲ್ಲಿ ಹಿತ್ತಾಳೆ, ತಾಮ್ರ ಈ ರೀತಿಯೇ ಬಳಸಿದ್ದೀನಿ. ಸ್ಟೀಲ್ ಅಂತ ಬಳಸಿರೋದು ಲಕ್ಷ್ಮಿ ಕೆಳಗಡೆ ಇಟ್ಟಿದ್ದೀವಲ್ವ, ಅದನ್ನು ಮಾತ್ರ ನಾನು ಸ್ಟೀಲ್ನ ಬಳಸಿದ್ದೀನಿ. ಸೊ ಅದನ್ನೊಂದು ಕೂಡ ನಾನು ಚೇಂಜ್ ಮಾಡಬೇಕಾಗುತ್ತೆ. ಆಲ್ಮೋಸ್ಟ್ ಎಲ್ಲ ತಟ್ಟೆಗಳನ್ನೂ ನಾನಿಲ್ಲಿ ಹಿತ್ತಾಳೆ ಮತ್ತು ತಾಮ್ರದ್ದೇ ಯೂಸ್ ಮಾಡಿದ್ದೀನಿ. ಸೊ ಪೂಜೆ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನಾನು ಅರಶಿನ, ಕುಂಕುಮ, ಹಣೆಗೆ ವಿಭೂತಿ ಎಲ್ಲನೂ ಇಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ. ಇಷ್ಟೊತ್ತು ನಾನು ಬರೀ ದೇವರನ್ನು ಕ್ಲೀನ್ ಮಾಡಿ ರೆಡಿ ಮಾಡಿ ಇಡೋದೇ ಆಯಿತು. ಸೊ ಇವಾಗ ನಾನು ಪೂಜೆನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕೆಲವೊಂದು ದೇವರ ವಿಗ್ರಹಗಳು ಅಥವಾ ದೇವರ ಫೋಟೋಗಳನ್ನ ದೇವ್ರ ಮನೆಯಲ್ಲಿ ಇಡಬಾರ್ದು ಅಂತಾರೆ. ಅದರಲ್ಲೂ ಶನಿದೇವ ಮತ್ತು ಕಾಳಿ ಮಾತೆ ವಿಗ್ರಹಗಳನ್ನ ದೇವ್ರ ಮನೆಯಲ್ಲಿ ಇಡಲೇಬಾರ್ದು ಅಂತ ಕೂಡ ಹೇಳ್ತಾರೆ. ಅದನ್ನು ದೇವಸ್ಥಾನಗಳಲ್ಲಷ್ಟೇ ಪೂಜೆ ಮಾಡ್ತಾರೆ. ಕೆಲವೊಬ್ಬರು ಮನೇಲಿಟ್ಟು ಕೂಡ ಪೂಜೆ ಮಾಡ್ತಾರೆ. ಆದರೆ ನಾವೆಲ್ಲ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬಾರ್ದು ಅಂತಲೂ ಕೂಡ ಹೇಳ್ತಾರೆ.
ಹಾಗೆ ಪ್ರತಿ friday pooja ಮಾಡುವಾಗ ಲಕ್ಷ್ಮೀ ವಿಗ್ರಹನ ಅಥವಾ ಲಕ್ಷ್ಮೀ ಕಳಸನ ನಾವು ಸಂಜೆ ತೆಗಿಬೇಕು, ಅಂದರೆ ಗುರುವಾರ ಸಂಜೆ ತೆಗೆದು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಶುಕ್ರವಾರ ಲಕ್ಷ್ಮೀನ ಮನೆಯಿಂದ ಕಳಿಸ್ದಾಗುತ್ತೆ. ಸೊ ಹಾಗಾಗಿ ಲಕ್ಷ್ಮೀನ ಶುಕ್ರವಾರ ತೆಗಿಬಾರ್ದು ಅಂತ ಹೇಳ್ತಾರೆ. ಅದನ್ನು ಕೂಡ ನಾನು ಇತ್ತೀಚೆಗೆ ಫಾಲೋ ಮಾಡ್ತಾ ಇದ್ದೀನಿ. ಲಕ್ಷ್ಮೀನ ಕಳಸನ ನಾನು ಗುರುವಾರ ಸಂಜೆನೇ ತೆಗೆದು ತೊಳಿತೀನಿ. ಹಾಗೆ ಎಲ್ಲ ದೇವರ ಪಾತ್ರೆಗಳನ್ನೂ ಕೂಡ ನಾನು ಹಿಂದಿನ ದಿನನೇ ತೊಳ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಆಗ ನನಗೆ ಪೂಜೆ ಮಾಡೋದಕ್ಕೂ ತುಂಬಾ ಈಸಿ ಆಗುತ್ತೆ. ಆಮೇಲೆ ಕಟ್ಟೆಗಳನ್ನೆಲ್ಲ ಒರೆಸ್ಬೇಕಾಗುತ್ತೆ. ಸೊ ದೇವ್ರ ಕಟ್ಟೆ ಹಾಗೆ ಕೆಳಗಡೆ ನಾವು ಕೂತ್ಕೊಳ್ಳುವಂತಹ ಪ್ಲೇಸು ಎಲ್ಲನೂ ಕೂಡ ನೀಟಾಗಿ ಒರೆಸ್ಕೊಳ್ಬೇಕಾಗುತ್ತೆ. ಅದನ್ನು ಕೂಡ ಟೈಮ್ ಹಿಡಿಯುತ್ತೆ. ಹಾಗೆ ದೇವ್ರ ಫೋಟೋನ ಒರೆಸ್ಕೋಬೇಕು, ಅದೆಲ್ಲ ತುಂಬ ಟೈಮ್ ಹಿಡಿಯುತ್ತೆ. ಫೋಟೋ ಆಗಲಿ, ವಿಗ್ರಹ ಕ್ಲೀನ್ ಮಾಡ್ಕೊಳ್ಳೋದಾಗಲಿ. ಸೊ ಹಾಗಾಗಿ ನನ್ನ ದೇವ್ರ ಸಾಮಾನು ಹಾಗೆ ದೇವ್ರುಗಳನ್ನ ಕೂಡ ನಾನು ಹಿಂದಿನ ದಿನ ತೆಗೆದು ತೊಳೆದಿಟ್ಬಿಟ್ಟಿರ್ತೀನಿ. ಹಾಗೆ ಅದ್ರ ಜೊತೆಗೆ ನಾನು ಕಾಮಾಕ್ಷಿ ದೀಪನೂ ಕೂಡ ಹಚ್ತೀನಿ. ಅದನ್ನು ಯಾವ ರೀತಿ ಹಚ್ತೀನಿ, ಯಾವ ರೀತಿ ಪೂಜೆ ಮಾಡಬೇಕು, ಫ್ರೈಡೇ ಮತ್ತು ಮಂಗಳವಾರ ಎರಡೂ ದಿನ ನಾನು ಅದನ್ನು ಪೂಜೆ ಮಾಡ್ತೀನಿ. ಯಾವ ರೀತಿ ಅದನ್ನು ಪೂಜೆ ಮಾಡಬೇಕು, ಅದರಿಂದ ಏನು ಉಪಯೋಗ ಅಂತಲೂ ಕೂಡ ನಾನು ಒಂದು ವಿಡಿಯೋನ ಮಾಡಿ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಈ ರೀತಿ ಪೂಜೆ ಮಾಡಬೇಕು ಅಂತ ಇದ್ದರೆ ಪೂಜೆ ಮಾಡ್ಬೋದು. ಆ ವಿಡಿಯೋನ ನೋಡಿ ಮಾಡಿ ಹೆಲ್ಪ್ ಆಗುತ್ತೆ. ಸೊ ಅದನ್ನು ಕೂಡ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಅಥವಾ ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ. ಸೊ ಚೆಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ನಾನಿಲ್ಲಿ ಕಾಮಾಕ್ಷಿ ದೀಪ ಹಚ್ಚುವಾಗ ಊದ್ಬತ್ತಿಯಿಂದನೇ ಕೂಡ ಹಚ್ತಾ ಇದ್ದೀನಿ. ದೀಪ ಹಚ್ಚುವಾಗಲೂ ಕೂಡ ನಾನು ಊದ್ಬತ್ತಿಯಿಂದನೇ ಹಚ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಬೆಂಕಿ ಪಟ್ಟಣನ ನಾನು ಯೂಸ್ ಮಾಡ್ತಾ ಇಲ್ಲ ಈಗ ಪೂಜೆಗೆ. ಸೊ ನೋಡ್ತಾ ಇರ್ಬೋದು, ಫೈನಲಿ ನಂದು ಪೂಜೆ ಎಲ್ಲ ಆಯಿತು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ದೇವ್ರ ಮನೆ. ಸೊ ಇವಾಗಂತೂ ಹೂವಿನ ರೇಟ್ಗಳೆಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಬರೀ ಗುಲಾಬಿ ಹೂವನ್ನು ದೇವ್ರಿಗೆ ಏರಿಸಿದ್ದೀನಿ. ಲಕ್ಷ್ಮಿಗೆ ಕೆಂಪು ಹೂವು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಇವತ್ತು ಫ್ರೈಡೆ ಅಲ್ವಾ, ಕೆಂಪು ಹೂವನ್ನ ಇಟ್ಟುಬಿಟ್ಟೆ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಪೂಜಾ ಕೋಣೆ ಬಗ್ಗೆ ಅಥವಾ ದೇವ್ರ ಮನೆ ಬಗ್ಗೆ ನಾನು ತಿಳಿಸ್ಕೊಟ್ಟಂತಹ ಮಾಹಿತಿಗಳು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ವೀಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ. Thank you.